ಭಯಾನಕವಾದ ಕಾಡಿದು. ಈ ಕಾಡೊಳಗೆ ಎದಕ್ಕೆ ಬಂದೀವಪ್ಪ ಅಂದ್ರೆ, ನಾವು ಹಾಸ್ಟೆಲ್ನ್ಯಾಗ ನಮ್ಗೆ ತಿಂಡಿ ಹೆಚ್ಚಾಗೈತಿ, ಹಂಗಾಗಿ ಹೊರಗೆ ಬಂದೀವಿ. ಏನಿದು ಕಾಡು? ಒಂದು ಎಷ್ಟು ವರ್ಷದ ಮಗ ಕಾಡಿದೆ? ಎಷ್ಟು ವರ್ಷ ಆತು ನೀವು ಬಂದಿಲ್ಲಿ?
2000 ಹುಟ್ಟಿದ ಐದರಾಗಿಂದ ಇಲ್ಲೇ ನಾನು.
2005ರ ಬಂದ ನಮ್ಮ ದೋಸ್ತ.
ಗಿಡ
ಅವಾಗ ಬಂದ ವಾಪಸ್ ಇವಾಗ ಬಂದೀವಿ.
ನಾನು ಕರೆನೇ.
ಎಲ್ಲಿಗೆ ಮಗ ಇದು? ಯಾಣ ಮಗ ಇಲ್ಲಿ ಐತಲ್ಲ.
ಅದಕ್ಕೆ ಹಣ್ಣಿನ ಹೆಸರು ಗೊತ್ತಿಲ್ಲ, ಹಣ್ಣು ತಿನ್ನೋದು ನೋಡೋದು.
ತಿನ್ನನ್ರಿ ಇವೆಲ್ಲ.
ಹ್ಮ್.
ಏ, ಏನು ಟೇಸ್ಟ್ ಐತಿ ಮಗ!
ಹ್ಮ್.
ನೋಡ್ರಿ, ತಿನ್ರಿ, ಇಂಥವು ತಿನ್ಬೇಕ್ರಿ, ಜೀವನದಾಗ ಉದ್ಧಾರ ಆಕೀವಿ. 2015ದಾಗ ಬಂದಾವ ನಮ್ಮ ದೋಸ್ತನ ಊರಿದು ಬಂದವ, ಇವಾಗ ಕರ್ಕೊಂಬಂದಾನ.
ಯಾವ್ದು ಐತಲೇ?
ಯಾವುದೋ ಹುಲಿ ಬರಲಿ, ಯಾವುದೋ ಕಾಡು ಪ್ರಾಣಿ ಬರಲಿ, ಸತ್ರ ಮುಗಿದು ಹೋತ್ರಿ ನಾವ್ ಇಲ್ಲೇ.
ಸತ್ತು ಸತ್ತಿ.
ಏ ಮಗ, ಇಲ್ಲಿ ಏನೋ ಒಬ್ರು ಏನೋ ಮಾಡಿಟ್ಟಾರಲ್ಲ ಮಗ.
ಇದೇನು ಗಿಡ ಐತೆ? ಹಾಂ.
ಅದೇನೋ ಮಾಡಿಟ್ಟಾರಲ್ಲ ಅಲ್ಲಿ.
ಹಾಂ, ತುಂಬಿಟ್ಟಾರ ಬಾ ಏನು.
ಸತ್ರ ಮುಗೀತ್ ನಾವು, ಕಲಾಸ್ ಇಲ್ಲೇ. ಇದೇನು ದೊಡ್ಡ ಭಯಾನಕವಾದ ಕಾಡ್ರಿ ಇದು. ಈ ಕಾಡೊಳಗೆ ಈ ಸೊಳ ಮಗ ಕರ್ಕೊಂಡು ಹೊಂಟ ನಮ್ಮನ್ನ. ಏನಾಗುತ್ತೋ ಏನಿಲ್ಲ, ಎಲ್ಲ ನೀವು ನೋಡ್ರಿ, ವೀಕ್ಷಣೆ ಮಾಡ್ರಿ ಕಾಡೆಲ್ಲ.
ಎಲ್ಲ ಸುತ್ತಮುತ್ತ ನಾಲ್ಕೈದು ಜಾಗ ನೋಡಿದ್ವಿ.
ಇದನ್ನ ನೋಡ್ರಿ, ಕಾಡು ಗಿಡ ಮರಗಳು ನೋಡ್ರಿ ಹೆಂಗದವು. ಇದಕ್ಕೇನು ಕಾಡು ಅಂತೀರ ಏನು? ನೋನ ನಾವು ನೋಡಿದ್ರ ಉತ್ತರ ಕರ್ನಾಟಕದಾಗ ನಾವು ಪಕ್ಕ ಬಯಲ್ಸೀಮ್ ನಮ್ದು. ನಮ್ಮ ಕಡೆ ಎಲ್ಲ ಇಂಥವೆಲ್ಲ ಏನಿಲ್ಲ. ಇವ ನಮ್ಮ ದೋಸ್ತಂದು ಬೆಳಗಾವಿ, ಮುಂಚೆಕ್ಕೆ ಹುಟ್ಟಿದ್ದಿಲ್ಲೇ, ಬೆಳೆದಿದ್ದು ಇಲ್ಲೇ.
ಬೆಳ್ದದ್ದು ಇಲ್ಲ ಅರ್ಧ.
ಬಟ್ ಕರ್ಕೊಂಬಂದಾನ. ಏನು ಎಲ್ಲ ಒಂದು ಸ್ವಲ್ಪ ಪುಕ್ಕ ಪುಕ್ಕ ಸ್ಟಾರ್ಟ್ ಆಗೈತೆ ನಮಗೂ. ಮುಂದೆ ಏನು ಮುಂದೆ ದಾರಿ ಕಾಣವಲ್ದು, ಏನು ಶಂಟಿಲ್ಲ.
ಎಂಡ್ ಎಂಡ್ ಕಾಣೋದಿದ್ಲಿ ಎದು ಕಾಣ ಮುಂದೆ.
ಇವ ಎಲ್ಲಿ ಕರ್ಕೊಂಡು
ಏನೋ ಏರ್ದಂಗ ಅಲ್ಲಿ.
ಹಾವು ಗೀವು ಏನ ನೋಡೋಣ ನೋಡೋಣ, ಏನಾಗಿಲ್ಲ.
ವೇಟ್ ಮಾಡ್ರಿ, ವೇಟ್ ಮಾಡ್ರಿ, ಏನೋ ಒಂದು ಕಾಣುತ್ತೆ.
ವೇಟ್ ಮಾಡಿ ವೇಟ್ ಮಾಡಿ ನೋಡಿ.
ಹಾ, ಕರೆ ಸಿಕ್ ಕರೆ ಸಿಕ್ ದಾರಿ ನಾನು ಬಿದ್ದ ಬರ್ತೈತಿ, ಬಿದ್ದ ಬರ್ತೈತಿ.
ನೋಡ್ರಿ, ಕಾಡೊಳಗ ಗಂಧದ ಗಿಡ ಈ ತರ ಇರುತ್ತ.
ಬಾಲೆ ನೋಡು ಬಾ ಹಿಂಗ.
ಇಂಥ ಉತ್ತೆಲ್ಲ ನೀವು ಬರೀ ಸಿನಿಮಾದಾಗ ನೋಡಿರ್ತೀರಿ, ಇಲ್ಲಿ ರಿಯಲ್ ಆಗಿ ನೋಡಿ. ಹಾವು ಪಾವು. ನಾವು ಬಂದಿರೋಂಥ ಜಾಗ ಪಕ್ಕಾ ಹಾವಿನ ಜಾಗ ರೀ ಇದು.
ಏ ವೇಸ್ಟ್, ಇಲ್ಲಿ ಹೋದ್ರ ನಮ್ಗೆ.
ಪಕ್ಕಾ ಹಾವಿನ ಜಾಗ ಇದೆ ಎಲ್ಲ. ನೋಡ್ರಿ, ಸುಳ ಮಗ ಹೋಗಕ್ ದಾರಿಲ್ಲ ಅಂತಲ್ಲಿ ಕರ್ಕೊಂಡ್ ಹೊಂಟಾನ ಇವ. ಏನ್ ನಮ್ ಜೀವನ ತೋನಾಗತ್ತಾನ್ರಿ ಯಪ್ಪ ಇವ. ನಮ್ ಜೀವನ
ಗಿಡ ಕೇಳ್ತೈತಿ,
ಹತ್ತಕ್ ಬರ್ಲಾರ್ದ ಅಂತ ಜಾಗಕ್ಕೆ ಹೊಂಟೀವ್ರಿ.
ಗಿಡ ಕೇಳ್ತೈತಿ ಇದು.
ಹತ್ತಲೇ ಗಿಡ ಕೀಳಲ್ಲದ.
ಹಾ.
ಹತ್ತಿದ್ರ ಅಂತ ಇಂತೂ ನಮ್ ದೋಸ್ತ್ ಕಸ್ರತ್ ಮಾಡಿ ಹತ್ತಿದ್ನ, ಇವಾಗ ನಮ್ಮದೈತಿ ಇವಾಗ.
ಇಲ್ಲ.
ದಾರಿ ಇಲ್ಲ ಅಡ್ಡಾಡಕ, ಇಂಥ ದಾರಿಗೆ ಹೊಂಟೀವಿ. ಮುಂದೆ ಏನಾಗುತ್ತೋ, ಏನು ಬರುತ್ತೋ ಅಡ್ಡ ಏನು ಅಂತ ಗೊತ್ತಿಲ್ಲ. ಏನು ದಾರಿ ಇಲ್ಲ ಮರ್ಯ. ನೋಡ್ರಿ, ಇಲ್ಲಿ ದಾರಿ ಇಲ್ಲ, ಹೋಗಕ್ ದಾರಿ ಇಲ್ಲ, ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗವಲ್ದು. ಈ ಸುಳ ಮಗ ಎಲ್ಲೆಲ್ಲ ಕರ್ಕೊಂಡು ಹೊಂಟಾನ, ಆಗ ಹೊಂಟೀವಿ. ಇವೇನು ಮಗ ಹಾವು ಇದ್ದಾಗ ಅದಾವಲ್ಲ ಇವನು ಕಟ್ಟಿಗೆ. ಏ ಹಾವು ಪಾವು ನೋಡ್ಲಿ ಯಪ್ಪ. ನೋಡ್ರಿ ಫ್ರೆಂಡ್ಸ್, ಈ ಥರ ಎಲ್ಲ ನೀವು ಹೋಗ್ರಿ, ಅಡ್ಡಾಡ್ರಿ, ಟ್ರಿಪ್ ಮಾಡ್ರಿ, ಅಡಿಸ್ಕೊಂತ ಹೋಗ್ರಿ.
ಹಾ, ಅಲ್ಲಿ ರೈಸ್ ಮಿಲ್ ಕಾಣತ್ ಬಾ, ಸಮೀಪ ಐತಿ.
ಮಗ ಹೆಂಗ ಶಿವ ಮಗ,
ರೈಸ್ ಮಿಲ್ ಕಾಣತೈತಿ ನೋಡಿ ಇಲ್ಲಿ.
ಹಿಂಗೋಮ ಮಗ ಹಿಂಗ.
ರೋಡ್ ಕಾಣತೈತಿ ನಿಮ್ಮ ಮೂನಲ್ಲಿ.
ನೋಡ್ರಿ ಫ್ರೆಂಡ್ಸ್,
ರೋಡ ಕಾಣತೈತಿ ಕಿರಂತ.
ರೋಡೆಲ್ಲ ನಮ್ಗೆ ಈ ನಮೂನಿ ಕಾಡೊಳಗೆ ನಾವು ಒಟ್ಟ ಬಂದಿಲ್ಲ.
ಇಲ್ಲಿ ಬೀಳ್ದಿಲ್ಲ ಈ ಸೆಂಟರ್ ದಾಟಬೇಕು.
ಬಕ್ಕೆಂ ಬಕ್ಕೆ ನಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಂಥ ನಮಗೆ ಗತಿ ಬಂದಿದೆ ಅಂದರೆ ಫ್ರೆಂಡ್ಸ್, ಬಕ್ಕಂಡು ಬಕ್ಕಂಡು ಹೋಗೋವಂಥ ಗತಿ ಬಂದಿದೆ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಇಲ್ಲೆಲ್ಲ ಸುತ್ತಾಕ.
ಮುಳ್ಳು ಸುಚ್ಚಾಕತ್ತಾವು, ಆದರೂ ನೀವು ನೋಡಲಿ ಅಂತ ನಾವು ಇದೆಲ್ಲ ಮಾಡಾಕತ್ತೀವಿ. ನೋಡಿ ಫ್ರೆಂಡ್ಸ್, ಹೇಗಿದೆ ಎಲ್ಲ ವಾತಾವರಣ, ಜಾಗ ನೋಡ್ರಿ. ನೋಡ್ರಿ, ಖುಷಿ ಪಡ್ರಿ, ಒಂದು ಸ್ವಲ್ಪ ನೋಡಿ ಎಂಜಾಯ್ ಮಾಡ್ರಿ. ನೀವು ಬರ್ರಿ, ನೀವು ಜೀವನದಾಗ ಇಂಥ ರಿಸ್ಕ್ ತಗೋರಿ, ಹೌದಲ್ ಮಗ?
ಹೆಂಗ್ ತಗೊಂಡೆ ನೋಡಿ, ನಮ್ಗೆ ಗೊತ್ತಿಲ್ಲ ಏನು ಸಂಟಾಗು.
ರಿಸ್ಕ್ ಗೊತ್ತಿಲ್ಲ ಜಾಗಕ್ಕೆ ಬಂದೀವಿ. ನಮ್ಮಂಗ ರಿಸ್ಕ್ ತಗೋರಿ ನೀವು, ರಿಸ್ಕ್ ತಗೊಂಡ್ ಜೀವನದಾಗ ಮುಂದೆ ಬರ್ಬೇಕು.
ನನ್ನ ಕಾನ್ಫಿಡೆನ್ಸ್ ಮೊದ್ಲು ಇಲ್ಲಿ ಅಡ್ಡಾಡಿದ್ದೆ, ಇಲ್ಲಿ ಗೊತ್ತೈತಿ ನನಗಂತೂ. ನೈಲ್ ಪಾಲಿಸ್ ಇಲ್ಲಿ ಕಾರಾಗ ನೈಲ್ ಪಾಲಿಸ್ ಸಿಕ್ಕೈತ್ರಿ.
ಕಾಡೊಳಗೆ ನೋಡ್ರಿ, ನೇಲ್ ಪಾಲಿಶ್ ಸಿಕ್ಕೈತಿ ನಮಗ. ಕಾಡೊಳಗೆ ನೋಡಿ ಇಲ್ಲಿ ಯಾವ ಈ ಮಗ ಯಾವ ಪ್ರಾಣಿಗಳು ತಿಂದವಲ್ಲೇ, ಕಚ್ಕೊಂಡ್ ಕಚ್ಕೊಂಡಿಲ್ಲ ಕೊಡಿಲಿ.
ಇಲ್ಲ ಇಟ್ರೆ ಇಡ್ಲಿ.
ನೋಡಿ ಫ್ರೆಂಡ್ಸ್,
ಎಲ್ಲ ಹಾಳಾದ ವಸ್ತು ನುಗ್ಗಿದ್ದಾರೆ ಇಲ್ಲಿ.
ಕಾಡೊಳಗ ಲೈಟ್ರು. ಏ ಮಗ, ಇಲ್ಲಿ ಲೈಟ್ರು ನೋಡು. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಉಗುರು ಪ್ಯಾಂಟು,
ಅವಾಗ್ಲೇ ನಾ ಹೇಳಿದ್ನಲ್ಲ, ಕರೆಕ್ಟ್ ಜಾಗ ಐತೆ. ಕರೆಕ್ಟ್ ದಾರಿ ಐತೆ.
ಬ್ಲೇಡ್ಗಳು,
ಹೇಳತ್ತಿದ್ನಲ್ಲ.
ಬ್ಲೇಡು ನೋಡಿ ಫ್ರೆಂಡ್ಸ್. ಇನ್ನು ಮುಂದೆ ಹೋಗ್ತಾ ಇದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ. ಎಲ್ಲ ಇನ್ನೂ ಎಂಡಿಗೆ ಬಂದಿದ್ದೀವಿ. ನೀವು ಇನ್ನೂ ವೀಕ್ಷಿಸಿ, ಮುಂದಿನ ಎಪಿಸೋಡಲ್ಲಿ ವೀಕ್ಷಿಸಿ.
ಏ ಈ ದಾರಿ ಬಾ, ಇಲ್ಲ ಎಲ್ಲಿ ಹೋಗುದಿಲ್ಲ.
ಧನ್ಯವಾದಗಳು.
ಈ ದಾರಿಯಾಗ ನಾವು ಬರ್ಬೇಕಾಗಿದ್ದ. ಈ ದಾರಿ ಹಿಂಗ ಹಿಂಗ ಇದೇ ರೋಡ್ಲೆ ಬರ್ತಿದ್ವಿ ನಾವು ಸಾಲಿಂದ.
ನೋಡಿ ಫ್ರೆಂಡ್ಸ್, ನಾವು ಬರ್ಬೇಕಾಗಿದ್ದ ದಾರಿ ಇದು ಈ ರೋಡ್ ಬರ್ಬೇಕಾಗಿತ್ತು.
ಇದೇ ರೋಡಿಂದ ಸ್ಕೂಲ್ನ ಬರ್ತಿದ್ವಿ.
ನಾವು ನಾನು ನನ್ನ ಮಾತು ಕೇಳ್ಕೊಂಡು ಹಿಂಗೆ ಬಂದಿದ್ದೀವಿ. ಇದೇ ಲಾಸ್ಟು, ಮುಂದಿನ ಎಪಿಸೋಡ್ ಬರತ್ತನ ಕಾಯ್ತೀರಿ.
ಸ್ಕೂಲ್ ಹಿಂಗ ಹೋಗಿದ್ವಿ ನಾವು ಅದ್ನಿಗ.
ಹಿಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಹಿಂಗೆ ಸಪೋರ್ಟ್ ಮಾಡಿ. Bye bye, see.